ಬೆಳಗ್ಗಿನ ಜಾವ ನಾಲ್ಕು ನಲವತ್ತೈದರಿಂದ ಐದು ಮೂವತ್ತು ಇದು ಅತ್ಯಂತ ಶ್ರೇಷ್ಠ ಎರಡು ಮುಹೂರ್ತಗಳನ್ನ ಹೇಳ್ತೀವಿ ನೋಡ್ಕೊಂಡು ನಿಮ್ಮ ಕನ್ವಿನಿಯೆಂಟ್ ಏನಿರುತ್ತೆ ಅದ್ರಂತೆ ಮಾಡ್ಕೊಳ್ಳಿ ಬೆಳಗ್ಗಿನ ಜಾವ ನಾಲ್ಕು ನಲವತ್ತೈದರಿಂದ ಐದೂವರೆ ಅದ್ಬಿಟ್ರೆ ಇನ್ನ ಆರು ಕಾಲಿಂದ ಆರು ನಲವತ್ತು ಈ ಮುಹೂರ್ತಗಳಲ್ಲಿ ದೀಪ ಹಚ್ಕೊಳ್ಳಿ ನಾಳೆ ಹೆಣ್ಮಕ್ಕಳು ಆದಷ್ಟು ರೇಷ್ಮೆ ಸೀರೆ ಅಂದರೆ ಅಂಚು ಬಾರ್ಡರ್ ಇರುವಂತಹ ಸೀರೆಗಳನ್ನ ಉಟ್ಕೊಂಡು ಪೂಜೆ ಮಾಡಿ ಯಾಕೆಂದರೆ ಆ ಥರ ಸೀರೆನಲ್ಲಿ ಮಹಾಲಕ್ಷ್ಮಿ ಸಾನ್ನಿಧ್ಯ ಇರುತ್ತೆ ಅಂತ ಹೇಳಿ ಹೇಳ್ತಾರೆ ನಾಳೆ ಮನೆ ಬಾಗಿಲಿಗೆ ಮಾವಿನ ತೋರಣವನ್ನು ಕಟ್ಟಿ ಮತ್ತು ರಾಯರ ಅಲಂಕಾರಕ್ಕೂ ಸಹ ಮಾವಿನ ಎಲೆ ಬಳಸ್ಕೊಳ್ಳಿ ಇದರಿಂದ ಮನೆಯಲ್ಲಿ ದೈವ ಕಳೆ ವೃದ್ಧಿಯಾಗುತ್ತೆ ಅನ್ನುವಂಥದ್ದು ಇನ್ನು ರಾಯರಿಗೆ ನಾಳೆ ಪೂಜೆ ಹೇಗೆ ಮಾಡಬೇಕು ಅನ್ನೋವಂಥದ್ದು ಡೀಟೈಲ್ ವಿಡಿಯೋ ಒಂದಿದೆ ರಾಯರ ವರ್ಧಂತಿ ದಿವಸದ ಪೂಜೆಯನ್ನು ಹೀಗೆ ಮಾಡಿ ಅಂತ ಹೇಳಿ ಅದರ ಟೈಟಲ್ಲು ಅದನ್ನು ನೋಡ್ಕೊಳ್ಳಿ ಇಲ್ಲಿ ಶಾರ್ಟಾಗಿ ಆಗಿ ಅಂಥದ್ದಾದರೆ ಇನ್ನು ಅದನ್ನು ನೋಡಿದ್ರೆ ನಿಮಗೆಲ್ಲ ಗೊತ್ತಾಗುತ್ತೆ ನಾಳೆ ಮೂರು ಅಥವಾ ಐದು ತರಹದ ಹಣ್ಣುಗಳನ್ನ ರಾಯರಿಗೆ ಇಡಬೇಕು ಮೂರು ತರಹದ ಒಂದು ಅಡಿಗೆ ನೈವೇದ್ಯ ಇರಬೇಕು ಅಂದರೆ ಒಂದು ಅನ್ನದ ಐಟಮು ಒಂದು ಕೋಸಂಬರಿ ಮತ್ತು ಒಂದು ಸಿಹಿ ಒಂಬತ್ತು ದೀಪ ಇಟ್ಟು ರಾಯರಿಗೆ ಸೇವೆ ಮಾಡಬೇಕು ವಿಷ್ಣು ಸಹಸ್ರನಾಮ ರಾಯರ ಅಕ್ಷರ ಮಾಲಿಕಾ ಸ್ತೋತ್ರ ಗಂಡ್ಮಕ್ಳು ಗುರುಸ್ತೋತ್ರ ರಾಯರ ಅಷ್ಟೋತ್ತರ ಗಾಯತ್ರಿ ಮಂತ್ರ ಎಲ್ಲವನ್ನು ಸಹ ಹೇಳಿಕೊಂಡು ರಾಯರಿಗೆ ಸೇವೆಯನ್ನು ಮಾಡಿ ನನ್ನ ವಿಡಿಯೋಸನ್ನು ನೋಡಿ ಯಾರೆಲ್ಲ ಕಾಯಿ ಸಂಕಲ್ಪವನ್ನು ಮಾಡ್ಕೊಂಡಿರ್ತೀರಾ ನಾಳೆ ಬೆಳಗ್ಗೆ ಮಹಾಮಂಗಳಾರತಿ ಆಗೋದಕ್ಕಿಂತ ಮುಂಚೆ ನಾನು ಹೇಳಿರೋ ರೀತಿಯಲ್ಲಿ ಆ ಕಾಯಿನ ಬಾಗಲಿಗೆಲ್ಲ ನೀವಳಸಿ ಇಟ್ಕೊಳ್ಳಿ ಕಾಯಿ ಸಂಕಲ್ಪ ಇಲ್ಲಿನ ತನಕ ಮಾಡಿಲ್ಲ ಅಂದರೆ ನೋಡಿ ಇವತ್ತೂ ಸಹ ನಿಮಗೆ ಅವಕಾಶ ಇರುತ್ತೆ ಇವತ್ತಿನ ಸಂಜೆನೂ ಸಹ ನೀವು ರಾಯರ ಎದುರುಗಡೆ ತುಪ್ಪದ ದೀಪವನ್ನು ಹಚ್ಚಿಬಿಟ್ಟು ಕಾಯಿ ಸಂಕಲ್ಪ ಮಾಡಿಕೊಳ್ಳಿ ಯಾಕೆ ಅಂತಂದರೆ ಅದಕ್ಕೆ ಅದರದ್ದೇ ಆದಂತಹ ಒಂದು ಶ್ರೇಷ್ಠತೆ ಇದೆ ನಿಮ್ಮ ಮನೆಯ ಎಷ್ಟೋ ಕಷ್ಟವನ್ನು ನೀವು ಈ ಕಾಯಿ ಸಂಕಲ್ಪ ಮಾಡಿ ಅದನ್ನು ಹೋಗಿ ಮನೆ ದೇವರಿಗೆ ಓಡಿಸೋದ್ರಿಂದ ಬಹಳ ಕಷ್ಟ ಕಳೆಯುವಂಥದ್ದು ಹಾಗಾಗಿ ಮಾಡಿ ದಯಮಾಡಿ ಎಲ್ಲರೂ ವಿಡಿಯೋ ಹಾಕಿದ್ದೀನಿ ನೋಡಿ ಇನ್ನು ಮನೆಯಲ್ಲಿ ನಾಳೆ ರಾಯರ ಹುಟ್ಟುಹಬ್ಬ ಅಂತ ಹೇಳಿ ಮನೆಯಲ್ಲಿ ಸಣ್ಣ ಮಕ್ಕಳಿದ್ರೆ ದಯಮಾಡಿ ಯಾರೂ ಸಹ ರಾಯರ ವೇಷವನ್ನು ಆ ಮಕ್ಕಳಿಗೆ ಹಾಕಿಸ್ಲಿಕ್ಕೆ ಹೋಗಬೇಡಿ ಅದರ ಬಗ್ಗೆ ಡೀಟೇಲ್ ಆಗಿ ಒಂದು ವಿಡಿಯೋ ಇದೆ ಮಕ್ಕಳಿಗೆ ರಾಘವೇಂದ್ರ ಸ್ವಾಮಿಗಳ ವೇಷವನ್ನು ಹಾಕಿಸುವಂಥದ್ದು ಶ್ರೇಯಸ್ಕರ ಅಲ್ಲ ಅಷ್ಟು ಆಸೆ ಇದ್ದರೆ ನಾಳೆನೂ ಸಹ ಕೃಷ್ಣನ ವೇಷವನ್ನು ಮಕ್ಕಳಿಗೆ ಹಾಕಿಸ್ಬೋದು ನಾಳೆ ಇಲ್ಲಿಯ ತನಕ ಯಾರೆಲ್ಲ ವ್ರತ ಮಾಡಿದ್ರು ಮಾಡಿಲ್ಲ ಅಂದ್ರೂ ನಾಳೆ ವಿಶೇಷವಾದಂತಹ ದಿನ ನಿಮ್ಮ ಅಡುಗೆ ಮನೆಯಲ್ಲಿ ರಾಯರಿಗೆ ನೈವೇದ್ಯವನ್ನು ತಯಾರು ಮಾಡ್ತೀರ ಹಾಗಾಗಿ ಸ್ವಲ್ಪ ಅಡುಗೆ ಮನೆ ಒರೆಸೋವಾಗ ಗಂಜನ್ನು ಹಾಕಿಬಿಟ್ಟು ನೆಲವನ್ನು ಒರೆಸ್ಕೊಡಿ ಯಾರೆಲ್ಲ ವರ್ಧಂತಿ ಪೂಜೆ ವ್ರತ ಮಾಡಿದಿರೋ ಅವರ ಮನೆಯಲ್ಲಿ ನೀವು ನೆಕ್ಸ್ಟು ಅಂದರೆ ನಾಳೆ ವರ್ಧಂತಿ ಮುಗಿಯುತ್ತೆ ಅಲ್ಲಿಂದ ಒಂದು ಒಂಬತ್ತು ದಿನಗಳ ಕಾಲ ಮಿನಿಮಮ್ ಸೆವೆನ್ ಟು ನೈನ್ ಡೇಸ್ ಯಾವ ಕಾರಣಕ್ಕೂ ನಾನ್ ವೆಜ್ಜನ್ನು ಮಾಡಲಿಕ್ಕೆ ಹೋಗಬೇಡಿ ಯಾಕೆ ಅಂತಂದರೆ ನೀವೇನೆಲ್ಲ ಸಂಕಲ್ಪ ಮಾಡಿಕೊಂಡು ರಾಯರ ಹತ್ರ ನಿಮ್ಮ ಕಷ್ಟವನ್ನು ಹೇಳಿಕೊಂಡು ಅಥವಾ ನಿಮ್ಮ ಆಸೆಗಳನ್ನ ಏನು ರಾಯರ ಮುಂದೆ ಇಟ್ಟಿರ್ತೀರ ಅದೆಲ್ಲವನ್ನು ಈಡೇರಿಸೋದಕ್ಕೆ ರಾಯರು ಪ್ರಯತ್ನ ಪಡುವಂತಹ ದಿನಗಳು ನಿಮ್ಮ ಕಷ್ಟವನ್ನು ತುಳಿಯುವಂತಹ ದಿನಗಳು ಈ ಸಮಯದಲ್ಲಿ ಪ್ರತಿನಿತ್ಯವೂ ಸಹ ಬೆಳಗ್ಗೆ ಸಂಜೆ ದೀಪವನ್ನು ಹಚ್ಚಲಿ ಹಚ್ಚಿ ಮನೆ ಒಳಗಡೆ ಅದನ್ನು ಬಿಟ್ಟು ಇಷ್ಟು ದಿನ ನಾವು ತಡೆದಿದ್ದೀವಿ ಅಂತ ಹೇಳಿ ಯಾವ ಕಾರಣಕ್ಕೂ ಹಿಂದೆ ನಾನ್ ವೆಜ್ಜನ್ನು ಮಾಡಬೇಡಿ ಇನ್ನು ಕೆಲವೊಂದು ವಿಚಾರಗಳಿಗೆ ಬರುವಂತಹದ್ದಾದರೆ ನಾಳೆ ಸಂಜೆ ರಾಯರಿಗೆ ಒಂದು ಅರ್ಗೆವನ್ನು ಕೊಡಬೇಕಾಗತ್ತೆ ಅದರ ಬಗ್ಗೆ ನೆಕ್ಸ್ಟು ನಿಮಗೆ ಇನ್ಫಾರ್ಮೇಷನನ್ನು ಹಾಕ್ತೀನಿ ನೋಡಿ ಮತ್ತು ನೀವು ಇಷ್ಟು ದಿನ ಏನು ನಿಷ್ಠೆಯಿಂದ ರಾಯರ ವ್ರತ ಪೂಜೆಗಳನ್ನ ಏನು ಮಾಡಿದ್ದೀರಾ ನಿಮ್ಮ ಸಂಕಲ್ಪ ಈಡೇರುತ್ತೋ ಇಲ್ವೋ ಅನ್ನೋಂಥದ್ದು ನಿಮಗೆ ನಾಳೆನೇ ಗೊತ್ತಾಗೋಗುತ್ತೆ ಯಾವ ರೀತಿ ಗೊತ್ತಾಗುತ್ತೆ ಅಂದರೆ ನಿಮ್ಮ ಸಂಕಲ್ಪ ಈಡೇರುತ್ತೋ ಇಲ್ವೋ ಅಂತಂದರೆ ನೋಡಿ ನಾಳೆ ನಿಮ್ಮ ಪೂಜೆ ರಾಯರ ಪೂಜೆ ಶುರು ಮಾಡ್ದಾಗಿಂದ ಹಿಡಿದು ನಾಳೆ ನಿಮಗೆ ರಾಯರಿಂದ ಪ್ರಸಾದ ಸಿಕ್ತು ಅಂತಂದರೆ ನೀವೇನು ಅಂದ್ಕೊಂಡಿರ್ತೀರ ಸಂಕಲ್ಪ ತೊಂಬತ್ತು ಭಾಗ ಈಡೇರುತ್ತೆ ಅಂತ ಹೇಳಿ ಅರ್ಥ ಆದರೆ ನೀವು ನೀವಾಗ ಯಾವ ಕಾರಣಕ್ಕೂ ರಾಯರ ಹತ್ರ ಹೂಪ್ರಸಾದ ಕೇಳಬಾರ್ದು ನಾಳೆ ಅಂದರೆ ನನ್ನ ಕೆಲಸ ಆಗುತ್ತಾ ಇಲ್ವಾ ಪ್ರಸಾದ ಕೊಡಿ ಅಂತ ಕೆಲಸ ಆಗುತ್ತಾ ಇಲ್ವಾ ಅಂತನೂ ಕೇಳಬೇಡಿ ನಾಳೆ ಯಾರೂ ಯಾವ ಕಾರಣಕ್ಕೂ ರಾಯರ ಹತ್ರ ಪ್ರಸಾದವನ್ನು ಕೇಳಲಿಕ್ಕೆ ಹೋಗಬೇಡಿ ನಾಳೆ ರಾಯರಿಂದ ಅವರಾಗ ಅವರೇ ನಿಮಗೆ ಪ್ರಸಾದ ಕೊಟ್ಟರು ಅಂದರೆ ಇನ್ನು ಮುಂದೆ ಎಲ್ಲವೂ ಶುಭ ನಿಮ್ಮ ಸಮಸ್ಯೆ ಕಳಿತು ರಾಯರ ಅನುಗ್ರಹ ಆಯಿತು ಅಂತ ಹೇಳಿ ನೋಡಿ ರಾಯರ ಹತ್ರ ದಯಮಾಡಿ ಹೂಪ್ರಸಾದಕ್ಕೆ ಯಾರೂ ಸಹ ಬಲವಂತವನ್ನು ರಾಯರಿಗೆ ಮಾಡಬಾರ್ದು ಈಗ ಏನಾದರೂ ಒಂದು ಕೆಲಸ ಆಗುತ್ತೆ ಅಥವಾ ಆಗಲ್ಲ ಅನ್ನುವಂಥದ್ದಾದರೆ ಹೂಪ್ರಸಾದ ಹೇಗೆ ಕೇಳಬೇಕು ಅನ್ನುವಂತಹ ವಿಡಿಯೋವನ್ನು ಸಹ ನಾನು ಹಾಕಿದ್ದೀನಿ ಅದನ್ನು ಚೆಕ್ ಮಾಡಿಕೊಂಡು ನೀವೇ ಹೂಪ್ರಸಾದ ಕೇಳಿ ದಯಮಾಡಿ ಅವ್ರಿವ್ರ ಹತ್ರ ಯಾಕೆ ಗೋಗರಿರ್ತೀರ ಹೂಪ್ರಸಾದ ಕೇಳಿ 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 ವಿಡಿಯೋ ಇದೆ ಅಲ್ಲಿ ಹೋಗಿ ಚೆಕ್ ಮಾಡಿ ಹತ್ರ ಆ ರೀತಿಯಾಗಿ ನಮ್ಮ ಕೆಲಸ ಆಗೋ ಹಾಗಿದ್ರೆ ಎರಡು ನಿಮಿಷದ ಒಳಗಡೆ ರಾಯರಿಂದ ಹೂ ಸಿಕ್ತು ಅಂದರೆ ಆ ಕೆಲಸ ಆಯಿತು ಅಂದರೆ ಆಯಿತು ಅಂತ ಒಂದು ಮೂರರಿಂದ ನಾಲ್ಕು ನಿಮಿಷದ ಒಳಗಡೆ ಹೂ ಪ್ರಸಾದ ಸಿಕ್ತು ಅಂದರೆ ಸ್ವಲ್ಪ ನಿಧಾನ ಆಗುತ್ತೆ ನಮ್ಮ ಕಾರ್ಯ ಆಗೋದು ಅಂತ ಐದು ನಿಮಿಷ ಆದರೂ ರಾಯರು ಕೊಟ್ಟಿಲ್ಲ ಅಂದರೆ ಆ ಕೆಲಸ ಆಗೋದಿಲ್ಲ ಅಂತ ನೀವು ಬೇಕಾದರೆ ಇದನ್ನು ಪರೀಕ್ಷೆ ಮಾಡಿ ನೋಡ್ಕೊಳ್ಳಿ ನಾಳೆ ರಾಯರ ಹತ್ರ ಯಾರೂ ಹೂಪ್ರಸಾದ ಕೇಳಬೇಡಿ ಹೂಪ್ರಸಾದಕ್ಕೋಸ್ಕರ ಹಿಂಸೆ ಮಾಡಬೇಡಿ ರಾಯರಿಗೆ ನೀವು ತುಂಬ ಹಿಂಸೆ ಮಾಡಿದ್ರಿ ರಾಯರನ್ನು ಹೂಪ್ರಸಾದ ಕೊಡಿ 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 ಅಂತಂದರೆ ಅವರು ತಾಯಿ ಹೃದಯದವರು ಕೊಟ್ಟೇ ಕೊಡ್ತಾರೆ ನಮ್ಮ ಹಿಂಸೆಗೆ ಬಟ್ ಆ ರೀತಿ ಅವರು ಹೂಪ್ರಸಾದ ಕೊಟ್ಟಾಗ ಅಲ್ಲಿ ನಾನಿದ್ದೀನಿ ನಿಮ್ಮ ಜೊತೆ ಅನ್ನೋ ಭರವಸೆ ಇರುತ್ತೆ ಹೊರತು ಆ ಸಮಸ್ಯೆ ಅಂತ ಅಂಥೇಳಿ ಅದಕ್ಕೆ ಅರ್ಥ ಅಲ್ಲ ಎರಡೇ ನಿಮಿಷ ನಿಮ್ಮ ಸಮಸ್ಯೆ ಅದಾಗುತ್ತೋ ಇಲ್ಲವೋ ಅನ್ನೋ ಹಾಗಿದ್ರೆ ಟೂ ಮಿನಿಟ್ಸ್ ಒಳಗಡೆ ಅವರು ಪ್ರಸಾದವನ್ನು ಕೊಟ್ಟುಬಿಡ್ತಾರೆ ಇಲ್ಲ ಕೊಟ್ಟಿಲ್ಲ ಅಂದರೆ ನಾವು ಅಲ್ಲಿಗೆ ಅರ್ತ್ಕೋಬೇಕು ನಮ್ಮ ಪೂಜೆ ಪುನಸ್ಕಾರನ ಸೇವೆನ ಬಿಡಬಾರ್ದು ಅವರನ್ನು ನಂಬಿದ್ದೀವಿ ಅಂತಂದರೆ ಅವ್ರ ಕೈ ಬಿಡೋ ಮಾತೇ ಇಲ್ಲ ಆ ಸಮಯ ಅಂದ್ಕೊಂಡಿಲ್ದಿರೋದು ಆಗದೇ ಇರ್ಬೋದು ಬಟ್ ಮುಂದೆ ಅದಕ್ಕೆ ಹತ್ರಷ್ಟು ಕೊಡ್ತಾರೆ ತಾಳ್ಮೆ ಇರಬೇಕು ಬಟ್ ಕೇಳೋದನ್ನೇ ಅಥವಾ ಯಾವುದೋ ಒಂದು ಕಾರ್ಯ ಸಾಧನೆ ಏನೋ ನಮ್ಮ ಇಚ್ಛೆ ಇರಿಸಿ ಈಡೇರಿಸ್ಕೊಳ್ಳೋದಕ್ಕೆ ಅಂತಲೇ ದಯಮಾಡಿ ರಾಯರ ಪೂಜೆನ ಖಂಡಿತ ಮಾಡಬೇಡಿ ರಾಯರನ್ನು ನೀವು ಬೇಕು ಅಂತ ಹೇಳಿ ಪೂಜಿಸಿ ನಮಗೆ ಏನು ಬೇಕೋ ಮೆಕ್ಕಿದ್ದನ್ನ ಅಂದರೆ ಇಡೀ ನಮ್ಮ ಜೀವನದ ಭಾರ ಏನಿದೆ ಹೊತ್ತು ಅದನ್ನು ನಡೆಸುವಂತಹ ಜವಾಬ್ದಾರಿಯನ್ನು ಅವ್ರು ತಗೋತಾರೆ ಇನ್ನು ನಾಳೆ ಅನಾರೋಗ್ಯ ಇರೋವಂಥವರು ಮಾಡುವಂತಹ ಒಂದು ಸೇವೆ ಇದೆ ಅಂದರೆ ಕೇವಲ ತುಪ್ಪದ ಬತ್ತಿ ಹಚ್ಚಿ ಇವತ್ತು ನಾಳೆ ಒಳಗಡೆ ಎಷ್ಟೆಲ್ಲ ವಿಡಿಯೋಸ್ ಹಾಕ್ಬೋದು ಭಾಳ ಕಷ್ಟ ಆಗ್ತಾಯಿದೆ ನನಗೂ ಬಟ್ ಏನಂದರೆ ಎಷ್ಟು ಮ್ಯಾಕ್ಸಿಮಮ್ ಅವರು ಸೇವೆಗಳು ಎಷ್ಟಿದೆಯೋ ಅಷ್ಟು ತಿಳಿಸ್ಬೇಕು ಅಂತ ಹೇಳಿ ನನ್ನ ಒಂದು ಶಕ್ತಿ ಮೀರಿ ಅಪ್ಲೋಡ್ ಮಾಡ್ತಾಯಿದ್ದೀನಿ ಏನೇನಿದೆಯೋ ಎಲ್ಲವನ್ನು ಹಾಕ್ತೀನಿ ನಾಳೆ ಸಂಜೆ ನೋಡಿ ಇ ಇಷ್ಟು ದಿನ ಏನೆಲ್ಲ ನೀವು ವ್ರತ ಪೂಜೆ ಮಾಡಿದಿರಾ ಮತ್ತು ನಾಳೆ ಒಂದೇ ದಿನ ವರ್ಧಂತಿ ಪೂಜೆ ಮಾಡಿದ್ರೂ ಸರಿ ನಾಳೆ ಸಂಜೆ ರಾಯರಿಗೆ ಒಂದು ಅರ್ಘ್ಯ ಕೊಡಬೇಕು ಅರ್ಘ್ಯ ಕೊಟ್ರೇ ನಿಮ್ಮ ಸೇವೆ ಪೂರ್ತಿ ಆಗುತ್ತೆ ಅಂತ ಹೇಳಿ ಅರ್ಥ ಅದನ್ನೂ ಸಹ ವಿಡಿಯೋ ಹಾಕ್ತೀನಿ ಸಂಜೆ ಬರುತ್ತೆ ವಿಡಿಯೋ ಚೆಕ್ ಮಾಡಿಕೊಡಿ ನಿನ್ನೇನಾದರೂ ಇನ್ಫಾರ್ಮೇಷನ್ ನೋಡಿ ಗುರುವಾರ ಪೂಜೆ ಹೇಗೆ ಮಾಡಬೇಕು ಹೇಗೆ ಮಾಡಬೇಕು ಕಾಮೆಂಟಲ್ಲಿ ಕೇಳ್ತಾನೇ ಇದ್ದೀರ ರಾಯರ ವರ್ಧಂತಿ ದಿನದ ಪೂಜೆ ಹೇಗೆ ಮಾಡೋದು ಅಂತ ಹೇಳಿ ವಿಡಿಯೋ ಇದೆ ಚೆಕ್ ಮಾಡಿ ಕಾಯಿ ಸಂಕಲ್ಪದ ಕಾಯಿನ ಏನು ಮಾಡಬೇಕು ಅಂತಲೂ ವಿಡಿಯೋ ಹಾಕಿದ್ದೀನಿ ಚೆಕ್ ಮಾಡಿಕೊಳ್ಳಿ ಮಾಡಿಕೊಂಡು ನಾಳೆ